ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತನ ಮುಂದೆ ಶರುವಿನ ದೊಡ್ಡ ಮಹಾ ಸತ್ಯನೇ ಸ್ಫೋಟಗೊಳ್ತದ. ದತ್ತನ ಬದುಕಲ್ಲಿ ಶರು ಹೇಗೆಲ್ಲ ಆಟ ಆಡಿದ್ರು ಅನ್ನೋ ಸತ್ಯ ಬಯಲಾಗ್ತದ. ದತ್ತನ ಕಣ್ಮುಂದೆ ಅಕ್ಕನ ಕರಾಳು ಮುಖ ಓಪನ್ ಆಗ್ತದ. ಹಾಗಾದ್ರೆ ಇಲ್ಲಿ ಏನಾಯ್ತು ಅಂತದ್ದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೃಷ್ಟಿ ಕಾಣದೆ ದತ್ತ ಕಂಗಾಲಾಗಿದ್ದಾರೆ. ದೃಷ್ಟಿನ ಹುಡ್ಕೊಂಡು ಕಾಡಿಗೆ ಬಂದರೆ ದತ್ತ ಕಣ್ಮುಂದೆ ಬರೋದು ಸೀಮಾ. ಸೀಮಾನ ಕಣ್ಮುಂದೆ ಬರೋ ಹಾಗೆ ಮಾಡಿದ್ದೆ ಶರು. ಆದರೆ ಇಲ್ಲಿ ದತ್ತ ಸೀಮಾನ ನೋಡ್ತಿದ್ದಾಗೆ ಕೆಂಡಾಮಂಡಲ ಆಗ್ತಾರೆ. ಅದರ ನಡುವೆ ದೃಷ್ಟಿ ಕಾಣಿಸ್ತಿಲ್ಲ ಅಂತ ಗೊತ್ತಾಗುತ್ತೆ. ನಂತರ ಬಜರಂಗಿ ಬರ್ತಿದ್ದಾಗೆ ಸೀಮಾನ ಕರ್ತ್ಕೊಂಡು ಹೋಗು ಅಂತ ಹೇಳಿ ದೃಷ್ಟಿನ ಹುಡ್ಕೊಂಡು ಹೊರಟ್ಬಿಡ್ತಾರೆ. ದೃಷ್ಟಿನ ಇಡೀ ಕಾಡಲ್ಲೆಲ್ಲ ಹುಡುಕ್ತಿದ್ದಾರೆ, ದೃಷ್ಟಿ ಎಲ್ಲೂ ಕೂಡ ಕಾಣಿಸ್ತಿಲ್ಲ. ಕಾಣ್ದೇ ಇದ್ದಾಗ ದತ್ತ ಒತ್ತಾಡಿ ಹೋಗ್ತಿದ್ದಾರೆ. ಅದರ ನಡುವೆ ಆ ಕಡೆ ದೃಷ್ಟಿನ ಕಿಡ್ನಾಪ್ ಮಾಡಿದ್ದಾರೆ. ಕಿಡ್ನಾಪ್ ಮಾಡಿದವರಿಂದ ದೃಷ್ಟಿ ತಪ್ಪಿಸ್ಕೊಂಡು ಅದೇ ಕಾಡಿನಲ್ಲಿ ನನ್ನ ಗಂಡ ಏನಾದರೂ ಬಂದರೆ ನನ್ನ ಸುಳಿವು ಸಿಗಲಿ ಅಂತ ಹೇಳಿ ಚಿನ್ನದ ಒಡವೆ ಸರ ಎಲ್ಲನೂ ಕೂಡ ಹಾಕ್ಕೊಂಡು ಹೋಗಿದ್ಲು. ಅದೇ ಒಂದು ಕಾರಣ ಇವತ್ತು ದತ್ತ ಹಂಗೆ ದೃಷ್ಟಿ ಸಿಗುವುದಕ್ಕೆ ಅಂತ ಹೇಳ್ಬೋದು ಮುಂದೆ. ತದನಂತರ ಇತ್ತ ಕಡೆ ದೃಷ್ಟಿ ಮತ್ತೆ ರೌಡಿಗಳಿಂದ ತಪ್ಪಿಸ್ಕೋತಾರೆ, ಮತ್ತೆ ರೌಡಿಗಳ ಕೈಗೆ ಸಿಕ್ಬೀಳ್ತಾರೆ. ಯಾವುದೋ ಒಂದು ಮನೆಯಲ್ಲಿ ದೃಷ್ಟಿಯನ್ನು ಕೂಡ ಹಾಕಿ ಕಟ್ಟ ಹಾಕಿರ್ತಾರೆ. ಆ ಕಡೆ ನಿನ್ನ ಕತೆ ಮುಗೀತು, ಇನ್ನು ಸ್ವಲ್ಪ ಹೊತ್ತು ಅಷ್ಟೇ ನಿನ್ನ ಆಯಸ್ಸು ಮುಗ್ದು ಹೋಗುತ್ತೆ ಅಂತ ರೌಡಿಗಳು ದೃಷ್ಟಿಗೆ ಹೇಳ್ತಿದ್ರೆ, ನಿಮ್ಮ ಆಯಸ್ಸು ಇನ್ನೆಷ್ಟೊತ್ತಿದೆ ಅಂತ ಲೆಕ್ಕಾಚಾರ ಮಾಡ್ಕೊಳ್ಳಿ, ನನ್ನ ದೊರೆ ಬರ್ತಿದ್ದಾಗೆ ನಿಮ್ಗೆಲ್ರಿಗೂ ಕೂಡ ಒಂದು ಗತಿ ಕಾಣಿಸ್ತಾರೆ ಅಂತ ಹೇಳ್ತಿರ್ತಾರೆ. ಅದಕ್ಕೆ ಸರಿಯಾಗಿ ಆ ಕಡೆ ದತ್ತ ಕೂಡ ದೃಷ್ಟಿಯನ್ನು ಇಡೀ ಕಾಡಲ್ಲಿ ಹುಡುಕ್ತಿದ್ದಾರೆ. ಬಟ್ ಒಂದು ಸುಳಿವು ಕೂಡ ಸಿಗ್ತಿಲ್ಲ. ಅದ್ರ ನಡುವೆ ಯಾರು ದೃಷ್ಟಿನ ಕಿಡ್ನಾಪ್ ಮಾಡಿದ್ರು ಅದೇ ರೌಡಿನ ದತ್ತ ನೋಡಿದ್ದೆ. ನೀವೇನಾದರೂ ನನ್ನ ಹೆಂಡತಿನ ನೋಡಿದ್ರ ಅಂತ ಫೋಟೋ ತೋರಿಸ್ತಾರೆ. ಫೋಟೋ ನೋಡ್ತಿದ್ದಾಗೆ ವ್ಯಕ್ತಿಗೆ ಅನಿಸುತ್ತೆ, ಇದೇ ಹುಡುಗಿನಲ್ವ ನಾವು ಕಿಡ್ನಾಪ್ ಮಾಡಿರೋದು ಅಂತ, ನನಗೆ ಗೊತ್ತಿಲ್ಲ ಅಂತ ಹೇಳ್ಬಿಡ್ತಾರೆ. ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಿ ಅಂತ ಹೇಳ್ತಿದ್ದಾಗೆ, ಇಲ್ಲ ನಾನೇ ನನ್ನ ಹೆಂಡ್ತಿನ ಹುಡುಕ್ತೀನಿ ಅಂತ ಹೇಳಿ ಆ ವ್ಯಕ್ತಿಯನ್ನು ಬಿಟ್ಟು ದತ್ತ ಹುಡ್ಕೋದಕ್ಕೆ ಅಂತ ಹೋದಾಗ, ಬೇಡಪ್ಪ ಬೇಡ, ಈ ವ್ಯಕ್ತಿನೇ ದತ್ತಾಬಾಯ್ ಅಂತ ಅನಿಸುತ್ತೆ. ಇವನ್ಗೇನಾದರೂ ನಾವೇ ಕಿಡ್ನಾಪ್ ಮಾಡಿದ್ದು ಅಂತ ಗೊತ್ತಾದರೆ ಖಂಡಿತ ಇವನಂತೂ ನಮ್ಮನ್ನ ಸುಮ್ಮನೆ ಬಿಡುವುದಿಲ್ಲ, ಖಂಡಿತ ಇವನು ಇಲ್ಲಿಂದ ಡೈವರ್ಟ್ ಆಗೋ ಹಾಗೆ ಮಾಡಲೇಬೇಕು ಅಂತ ಯೋಚನೆ ಮಾಡಿದ್ದೆ. ಆ ಮತ್ತೊಮ್ಮೆ ತೋರಿಸಿ, ನಿಮ್ಮ ಹೆಂಡ್ತಿನ ಎಲ್ಲೋ ನೋಡ್ದಾಗಿದೆ ಅಂತ ಹೇಳಿ ಮತ್ತೆ ಫೋಟೋನ ನೋಡಿದೆ. ನಾನು ನಿಮ್ಮ ಹೆಂಡ್ತಿನ ನೋಡಿದೆ, ಬಟ್ ಸಕಲೇಶ್ಪುರದ ಬಸ್ ಸ್ಟ್ಯಾಂಡ್ ಹತ್ರ ನೋಡಿದೆ. ಹೋಗಿ ನಿಮ್ಮ ಹೆಂಡತಿ ಹೋಗ್ತಿದ್ದಾರೆ ಅನಿಸುತ್ತೆ ಊರಿಂದ, ತಡೀರಿ ಅಂತ ಹೇಳ್ಬಿಡ್ತಾರೆ. ಈ ಕಡೆ ಏನು ದೃಷ್ಟಿ, ನನ್ನನ್ನು ಬಿಟ್ಟು ಹೋಗೋದಿಲ್ಲ ಅಂತ ಪ್ರಾಮಿಸ್ ಮಾಡಿ ನಾನು ಬಿಟ್ಟು ಹೋಗೋಕೆ ನಿರ್ಧಾರ ಮಾಡಿಬಿಟ್ಯಾ ನೀನು ಅಂತ ತುಂಬ ನೊಂದ್ಕೋತಾರೆ ದತ್ತಾಬಾಯ್. ಆ ತದನಂತರ ದೃಷ್ಟಿನ ಹುಡ್ಕೊಂಡು ಹೋಗ್ಬಿಡೋಣ ಬಸ್ ಸ್ಟ್ಯಾಂಡ್ಗೆ ಅಂದ್ಕೊಂಡು ಹೊರಡ್ತಿರ್ತಾರೆ. ಬಟ್ ಅಷ್ಟರಲ್ಲಿ ದೃಷ್ಟಿಯ ಒಂದಷ್ಟು ಸರ ಬಳೆ ಎಲ್ಲವೂ ಕೂಡ ಕಾಣಿಸುತ್ತೆ, ಸಿಗುತ್ತೆ, ಅಲ್ಲಿ ಗೊತ್ತಾಗ್ಬಿಡುತ್ತೆ. ನಂತರ ಖಂಡಿತ ದತ್ತಾಬಾಯ್ ಅನ್ಕೋತಾರೆ, ದೃಷ್ಟಿ ಇದೇ ಕಾಡಲ್ಲಿದ್ದಾಳೆ, ಖಂಡಿತವಾಗ್ಲೂ ಆಕೆ ಯಾವುದೇ ಸಕಲೇಶ್ಪುರಕ್ಕೂ ಹೋಗೋ ಹೋಗಿಲ್ಲ ಕೂಡ. ಆದರೂ ಈ ವ್ಯಕ್ತಿ ನನಗೆ ಯಾಕೆ ಸುಳ್ಳು ಹೇಳ್ದ ಅಂತ ಹೇಳಿ ದತ್ತಾಬಾಯಿಗೆ ಅನುಮಾನ ಬರುತ್ತೆ. ತಕ್ಷಣ ಈ ಕಡೆ ವ್ಯಕ್ತಿ ಹತ್ರ ಹೋಗಿದೆ, ನಿಜ ಹೇಳು, ನಿಜ ನನ್ನ ಹೆಂಡ್ತಿನ ಎಲ್ಲಿ ನೋಡ್ದೆ ಹೇಳು ಅಂತ ಹೇಳಿ ನಾಲ್ಕು ಹೊಡೆದು ತದಕ್ತಾಗ ಇಲ್ಲಿ ಖಂಡಿತವಾಗ್ಲೂ ವ್ಯಕ್ತಿ ಸತ್ಯನ ಒಪ್ಕೊಳ್ಳೇಬೇಕಾಗತ್ತೆ. ಫೈನಲಿ ಇಲ್ಲಿ ದತ್ತಾಬಾಯಿಗೆ ಗೊತ್ತಾಗೋಗುತ್ತೆ ತನ್ನ ಹೆಂಡತಿಯನ್ನು ಕಿಡ್ನಾಪ್ ಮಾಡಿರ್ತಕ್ಕಂಥದ್ದೇ ಈ ವ್ಯಕ್ತಿ ಅಂತ. ಹಾಗಾಗಿ ಹಿಗ್ಗಾಮುಗ್ಗ ಬಾರಿಸ್ತಾರೆ. ಬಟ್ ಇಲ್ಲಿ ದತ್ತಾಬಾಯಿ ಹತ್ರ ಹೌದು ನಿಮ್ಮ ಹೆಂಡತಿನ ನಾನೇ ಕಿಡ್ನಾಪ್ ಮಾಡಿರೋದು ಅಂತದಾಗೆ ಮೊದಲು ಎಲ್ಲಿಟ್ಟಿದ್ಯಾ ತೋರಿಸು ಅಂತ ಹೇಳಿ ದತ್ತಾಬಾಯಿ ವ್ಯಕ್ತಿಯನ್ನು ಕೇಳ್ತಿದ್ದಾಗೆ ವ್ಯಕ್ತಿ ಬನ್ನಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ದತ್ತನ ಕಣ್ಣಿಗೆ ಕಾಣ್ದಾಗೆ ಎಸ್ಕೇಪ್ ಆಗಿಬಿಡ್ತಾರೆ. ಆ ಕಡೆ ರೌಡಿಗಳಂತೂ ಇಲ್ಲಿ ದೃಷ್ಟಿಗೆ ನಿನ್ನ ಕತೆ ಈಗ ಮುಗಿಸ್ತೀವಿ ಅಂತಂದ್ರೆ ನೀವು ಏನೇ ಮುಗಿಸೋಕ್ಕೂ ಮುನ್ನ ನನ್ನ ಗಂಡ ನನ್ನ ದೊರೆಯನ್ನು ಎದುರಿಸ್ಬೇಕಾಗತ್ತೆ ಅಂತ ದೃಷ್ಟಿ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಮೇಯ್ನ್ ಅವ್ರು ಎಲ್ಲರ ಲೀಡರ್ ಬರ್ತಾರೆ. ಬರ್ತಿದ್ದಾಗೆ ದತ್ತಾಬಾಯಿ ಬರ್ತಿದ್ದಾರೆ. ಅವ್ರು ಬರೋಕ್ಕೂ ಮೊದಲು ನಾವಿಲ್ಲಿಂದ ಎಸ್ಕೇಪ್ ಆಗಬೇಕು, ಇಲ್ಲ ಅಂದರೆ ಖಂಡಿತ ಅವನು ನಮ್ಮನ್ನು ಉಳಿಸೋದಿಲ್ಲ. ಜೊತೆಗೆ ನಾವೇನಾದರೂ ಈ ದೃಷ್ಟಿಯನ್ನು ಈಕೆಯನ್ನು ನಾವು ಸಾಯಿಸಿಲ್ಲ ಅಂದರೆ ಆ ಮೇಡಮ್ ನಮ್ಮ ಕಥೆಯನ್ನು ಮುಗಿಸ್ಬಿಡ್ತಾರೆ ಅಂತ ಹೇಳ್ತಿದ್ದಾಗ ಇಲ್ಲಿ ಶರು ಚಿಕ್ಕತೆ ಇರ್ಬೋದಾ ಅಂತ ಹೇಳಿ ಇಲ್ಲಿ ದೃಷ್ಟಿಗೆ ಅನುಮಾನ ಬರುತ್ತೆ. ಅಷ್ಟರಲ್ಲಿ ರೌಡಿಗಳು ದೃಷ್ಟಿನ ಎಳ್ಕೊಂಡು ಆ ಜಾಗದಿಂದ ಎಸ್ಕೇಪ್ ಆಗ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ದತ್ತಾಬಾಯಿ ಎಲ್ಲ ಕಡೆ ಹುಡ್ಕೊಂಡು ಬರ್ತಿದ್ದಾಗೆ ಪ್ರತಿ ಹಂತದಲ್ಲೂ ಕೂಡ ದೃಷ್ಟಿಯ ಪ್ರತಿ ಒಡವೆಗಳು ಸಿಗ್ತದೆ. ಅದನ್ನೇ ಇಲ್ಲಿ ಮುಂದೆ ಇಟ್ಕೊಂಡು ದತ್ತಾಬಾಯಿ ದೃಷ್ಟಿ ಎಲ್ಲಿ ಹೋಗಿದ್ದಾಳೆ, ಎಲ್ಲಿ ಕೂಡ ಹಾಕಿದ್ದಾರೆ ಅನ್ನೋ ವಿಷಯನ ಕಂಡು ಹಿಡ್ದೇ ಬಿಡ್ತಾರೆ. ನಂತರ ಈ ಕಡೆ ರೌಡಿಗಳು ದೃಷ್ಟಿನ ಎಳ್ಕೊಂಡು ಬರಬೇಕು. ಅಷ್ಟರಲ್ಲಿ ದತ್ತಾಬಾಯಿ ಎದುರಾಗ್ತಾರೆ. ದತ್ತಾಬಾಯಿ ಎದುರಾಗ್ತಿದ್ದಾಗೆ ನೀನು ಹೇಗೆ ಇಲ್ಲಿ ಕುಡ್ಕೊಂಡು ಬಂದೆ ಅಂತ ರೌಡಿ ಕೇಳ್ತಿದ್ರೆ ಹೇಗ ಅಂತ ಹೇಳಿ ತನ್ನ ಹೆಂಡತಿಯ ಒಂದು ಚಾಕಚಕ್ಯತೆಯನ್ನು ಇಲ್ಲಿ ದೃ ದತ್ತಾಬಾಯಿ ರೌಡಿಗೆ ತಿಳಿಸ್ತಿದ್ದಾಗೆ ಆ ಕಡೆ ದೃಷ್ಟಿನ ಆಗ್ತಿದ್ದಾಳೆ. ಫೈನಲಿ ದತ್ತ ದೃಷ್ಟಿಯನ್ನು ಕಾಪಾಡೇ ಬಿಟ್ರು. ಆದರೆ ಅತ್ತ ಕಡೆ ಆಲ್ರೆಡಿ ಸೀಮಾ ಕಣ್ಣ ಕಾಣಿಸ್ತಲ್ಲ. ಈ ಕಡೆ ಬಜರಂಗಿ ನಾನು ದತ್ತಾಬಾಯಿನ ಹುಡ್ಕೊಂಡು ಹೋಗೇ ಹೋಗ್ತೀನಿ, ನಾನು ಆಗ ಯಾಕೆ ಈ ಸೀಮಾಗೋಸ್ಕರ ದತ್ತ ಹೇಳ್ದ ಅಂತ ಇವಳನ್ನ ಕರ್ಕೊಂಡು ಇಲ್ಲಿಗೆ ಬಂದೆ, ದೃಷ್ಟಿ ಮತ್ತು ದತ್ತ ಜೊತೆ ಹೋಗ್ಬೇಕಿತ್ತಲ್ವ, ನಾನು ನಾನು ಅವ್ರನ್ನ ಕಾಪಾಡಬೇಕು. ಇಲ್ಲಿ ದತ್ತ ಮತ್ತು ದೃಷ್ಟಿ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ. ಆನೆ ದಾಳಿ ಮಾಡಿದರೆ ಏನು ಮಾಡೋದು? ಇಲ್ಲ, ನಾನು ಇರೋದೇ ನನ್ನ ಸ್ನೇಹಿತನಿಗೋಸ್ಕರ, ಅವ್ನ ಎಲ್ಲ ಕಷ್ಟದಲ್ಲೂ ನಾನು ಅವ್ರ ಜೊತೆ ಇರ್ತೀನಿ ಅಂತದೆ. ಆದರೆ ಇವಾಗ ನಾನು ಏನು ತಪ್ಪು ಮಾಡಿದ್ದೀನಿ, ನಾನು ಹುಡ್ಕೊಂಡು ಹೋಗ್ತೀನಿ ಅಂತ ಶ್ರಾವಣಿಗೆ ಹೇಳ್ತಿದ್ದಾಗೆ ಶ್ರಾವಣಿ ಬೇಡ, ದಯವಿಟ್ಟು ಅಲ್ಲಿ ಆನೆ ದಾಳಿ ಮಾಡುತ್ತೆ, ಅಲ್ಲಿ ಹೇಗೋ ದತ್ತಾಬಾಯಿ ಹೋಗಿದ್ದಾರೆ, ದೃಷ್ಟಿಯನ್ನು ಕಾಪಾಡ್ತಾರೆ ಅಂದಾಗ ಇಲ್ಲ ನನ್ನ ಸ್ನೇಹಿತ ಕಷ್ಟದಲ್ಲಿದ್ದಾನೆ ಅನ್ನೋ ವಿಷಯ ಗೊತ್ತಾದ ಮೇಲೂ ನನಗೆ ಹೇಗೆ ನಾನು ಬಿಟ್ಟು ಇಲ್ಲಿರೋಕ್ಕಾಗುತ್ತೆ? ಖಂಡಿತ ಇಲ್ಲ, ನನಗೆ ಏನೇ ಆದರೂ ಪರವಾಗಿಲ್ಲ, ಆದರೆ ನಾನು ನನ್ನ ದತ್ತಾಬಾಯಿ ಹತ್ರ ಹೋಗಿ ಹೋಗ್ತೀನಿ ಅಂದಾಗ ಸರಿ ಆಯಿತು, ಸ್ನೇಹಿತರ ಕಷ್ಟದಲ್ಲಿದ್ದಾಗ ನಾವು ಕೂಡ ಬರಬೇಕಾಗತ್ತೆ, ಸರಿ ನಿನ್ನ ಜೊತೆ ನಾನು ಕೂಡ ಬರ್ತೀನಿ ಅಂತ ಹೇಳಿ ಶ್ರಾವಣಿ ಕೂಡ ಬಜರಂಗಿ ಜೊತೆ ಹೋಗ್ತಿದ್ದಾಳೆ. ಅತ್ತ ಕಡೆ ಶರುಗೆ ನೇತ್ರ ಕಾಲ್ ಮಾಡ್ತಿದ್ದಾಳೆ. ಅದಕ್ಕೂ ಮುನ್ನ ಶರು ಹೇಮಾ ಹತ್ರ ಇಲ್ಲಿ ಸೀಮಾಳನ್ನ ದತ್ತನ ಬದುಕಲ್ಲಿ ಬರುವ ಹಾಗೆ ಮಾಡಿದ್ದೆ ನಾನು, ನೀವೆಲ್ಲ ಅನ್ಕೊಂಡಿದ್ದೀರ ಸೀಮಾ ದತ್ತಂಗೆ ಮೋಸ ಮಾಡಿ ಹೋದ್ಲು ಅಂತ, ಆದರೆ ಎಂಟು ವರ್ಷದಿಂದ ನಾನು ಆಡಿದ ಆಟ ನಿಮಗೆ ಗೊತ್ತದ್ಯಾ? ಖಂಡಿತ ಇಲ್ಲ. ಸೀಮಾಳನ್ನ ದತ್ತನ ಬದುಕಲ್ಲಿ ಬಂದು ದತ್ತ ಈ ರೀತಿಯಾಗಿ ಸಂಕಷ್ಟ ಪಡುವುದಕ್ಕೆ ನಾನೇ ಕಾರಣ. ಯಾಕಂದರೆ ಸೀಮಾಳನ್ನ ಬೇಕು ಅಂತಲೇ ದತ್ತನ ಬದುಕಲ್ಲಿ ಬರುವ ಹಾಗೆ ನಾನು ಮಾಡ್ತೀನಿ ಅಂತ ಹೇಳಿದಾಗ ಹೌದಕ್ಕ ನಿಜವಾಗ್ಲೂ ನಿನ್ನ ಪ್ಲ್ಯಾನ್ ಸೂಪರ್ ಆಗಿದೆ. ಆದರೆ ಆಗ ದತ್ತನ ಹತ್ರ ಏನೂ ಇರಲಿಲ್ಲ. ಆದರೆ ಇವಾಗ ದತ್ತನ ಹತ್ರ ಬೇಕಾದಷ್ಟು ಅಂತಸ್ತದೆ, ಅದಕ್ಕೆ ಆಸೆ ಪಟ್ಟವಳು ಮತ್ತೆ ವಾಪಸ್ ಬಂದರೆ ಏನು ಮಾಡ್ತೀಯಾ ಅಂದಾಗ ಅವಳು ಆಲ್ರೆಡಿ ವಾಪಸ್ ಬಂದಿದ್ದಾಳೆ, ಖಂಡಿತ ನಿಜ. ಆದರೆ ಆ ರೀತಿ ಆಗ್ಬೋದು, ಬಟ್ ಅವಳಿಗೆ ಹಳೇದು ಯಾವುದು ಕೂಡ ನೆನಪಿಲ್ಲ. ಹಾಗಾಗಿ ನಾನು ಅನ್ಕೊಂಡಾಗೆ ಎಲ್ಲ ಕೂಡ ಆಗತ್ತೆ, ಅದ್ರ ಬಗ್ಗೆ ಯೋಚನೆ ಮಾಡಬೇಕಾಗಿಲ್ಲ ಅಂತ ಶರು ಹೇಳ್ತಾರೆ. ಅದೇ ಟೈಮ್ಗೆ ನೇತ್ರ ಕಾಲ್ ಮಾಡಿದಾಗ ಎಲ್ಲ ಪ್ಲಾನ್ ಉಲ್ಟಾ ಹೊಡಿತು. ಸೀಮಾ ಕಾಣಿಸ್ತಿಲ್ಲ ಅಕ್ಕ, ಸೀಮಾ ಎಸ್ಕೇಪ್ ಆಗಿದ್ದಾಳೆ. Because ಇಲ್ಲಿ ಬಜ್ರಂಗಿ ಮತ್ತು ಸೈಲೆಂಟ್ ಇಬ್ಬರು ಕೂಡ ಸೀಮಾ ಹತ್ರ ಹೋಗಿ ಬೈದು ಬುದ್ಧಿ ಹೇಳಿದ್ರು. ದೃಷ್ಟಿ ಅವನ ಬದುಕಲ್ಲಿ ಬಂದಿದ್ದಾಳೆ, ಅವನಿಗೆ ಹೆಂಡ್ತಿ ಇದ್ದಾಳೆ, ಈ ರೀತಿ ಎಲ್ಲ ಅವನ ಬದುಕಿಗೆ ಅಡ್ಡಿ ಬರಬೇಡ ಅಂತೆಲ್ಲ ಹೇಳ್ತಿದ್ದಾಗೆ ಸೀಮಾ ಕಣ್ಣಂಗೆ ಮರಿ ಆಗ್ದಾಗೆ ಹೊಟ್ಟೋಗ್ಬಿಟ್ಟಿದ್ದಾಳೆ, ಕಣ್ಣ ಕಾಣಿಸ್ತಿಲ್ಲ, ನಾನು ಕೂಡ ತುಂಬಾ ಹುಡುಕ್ತೆ ಬಟ್ ಕಾಣಿಸ್ತಿಲ್ಲ ಅಕ್ಕ ಅಂದಾಗ ಒಂದು ಕೆಲಸ ಹೇಳೋದನ್ನು ಮಾಡೋಕ್ಕಾಗೋದಿಲ್ವ, ಎಲ್ಲ ಪ್ಲಾನ್ ಸರ್ವನಾಶ ಆಗ್ತದೆ ಅಂತ ಹೇಳಿ ಶರು ಕೆಂಡಾಮಂಡಲ ಆಗ್ತಿದ್ರೆ ಅತ್ತ ಕಡೆ ರೌಡಿಗಳ ಮೇಲೆ ಅಬ್ಬರಿಸಿ ಬೊಬ್ಬಿರಿದು ದತ್ತಾಬಾಯಿ ಎಲ್ರಿಗೂ ಕೂಡ ಚಡಿ ಏಟು ಚಾಟಿ ಏಟನ್ನ ಬೀರಿಸಿ ಒಬ್ಬೊಬ್ರಿಗೂ ಕೂಡ ಹಿಗ್ಗಾಮುಗ್ಗ ಬಾರಿಸ್ತಿದ್ದಾರೆ. ಹಿಗ್ಗಾಮುಗ್ಗ ಬಾರಿಸ್ತಿದ್ದಾಗೆ ಜೊತೆಗೆ ಇತ್ತ ಕಡೆ ಮೇನ್ ರೌಡಿನ ಹಿಡ್ದಿದ್ದೆ, ಯಾರು ನಿಮಗೆ ದೃಷ್ಟಿನ ಕಿಡ್ನಾಪ್ ಮಾಡಿ ಅಂತ ಹೇಳಿದ್ರು, ಯಾರು ಯಾಕೆ ಹೇಳಿದ್ರು, ಮೊದಲು ಬಾಯ್ ಬಿಡಿ ಅಂತ ಹೇಳ್ತಿದ್ದಾರೆ. ಏನಪ್ಪ ಮಾಡೋದು, ಸತ್ಯ ಹೇಳಲೇಬೇಕು, ಇಲ್ಲ ಅಂದರೆ ದತ್ತ ಬಿಡುವುದಿಲ್ಲ ಅಂತ ರೌಡಿ ಅನ್ಕೋತಿದ್ದಾಗೆ ಅಲ್ಲಿಗೆ ಶರು ಕಾಲ್ ಮಾಡ್ತಾರೆ. ಸ್ಪೀಕರ್ ಆನ್ ಮಾಡುವ ಅಂತ ದತ್ತ ಹೇಳ್ತಿದ್ದಾಗೆ ರೌಡಿ ಕೂಡ ಸ್ಪೀಕರ್ ಆನ್ ಮಾಡ್ತಾರೆ. ಆನ್ ಮಾಡ್ತಿದ್ದಾಗೆ ಅತ್ತ ಕಡೆಯಿಂದ ಶುರು, ನನಗೆ ಹೇಳಿದ ಕೆಲಸ ಮುಗಿಸಿದ್ಯಾ, ಅವಳ ಕತೆ ಮುಗೀತಾ ಅಂತ ಕೇಳ್ತಿದ್ದಾಗೆ ನಿಜವಾಗ್ಲೂ ದತ್ತ ಬಾಯಿ ಕುಸ್ತು ಹೋಗ್ತಿದ್ದಾರೆ. Because ಅಕ್ಕನ ಧ್ವನಿ ಅವ್ರಿಗೆ ಗೊತ್ತಾಗೇ ಬಿಡ್ತು. ಹಾಗಿದ್ರೆ ಇದನ್ನೆಲ್ಲ ಮಾಡಿಸಿದ್ದು ಅಕ್ಕ ಶರು ಅಕ್ಕನ ಅಂತ ಹೇಳಿ ನಿಜವಾಗ್ಲೂ ದತ್ತಾಬಾಯಿಗೆ ಶಾಕ್ ಆಗ್ತದೆ. ಆ ಕಡೆ ಶರುಗೆ ಗೊತ್ತಾಗ್ತಿಲ್ಲ ನಾನು ಮಾತಾಡುವುದನ್ನು ಅಲ್ಲಿ ದತ್ತ ಕೇಳಿಸ್ಕೊತಿದ್ದಾರೆ ಅಂತ. ಫೈನಲಿ ಇಲ್ಲಿ ಶರು ಎಂಥ ಕರಾಳತೆಯನ್ನು ಹೊಂದಿರತಕ್ಕಂಥ ಆ ಮನುಷ್ಯರು, ಎಂಥ ದೃಷ್ಟಿಯನ್ನು ಸತ್ಯ ದತ್ತನ ಮುಂದೆ ಬಯಲಾಗಿದೆ. ಹಾಗಿದ್ರೆ ಇಲ್ಲಿ ದೃಷ್ಟಿ ಕೂಡ ಶರುವಿನ ಕರಾಳತೆಯನ್ನ ಬಿಚ್ಚಿಡ್ತಾಳೆ ದತ್ತನ ಮುಂದೆ. ಏನಾಗುತ್ತೆ ಮುಂದೆ.